ಕಲಾಪ್ರೇಮ ಒಂದು ಬಂದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು ಹೇಳ್ತಾ ಸರಿಜೋಡಿ ಕಲಾವಂತರು ಬಹಳಷ್ಟು ಮಾರ್ಮಿಕವಾಗಿ ಹಾಡಿ ಮಾರ್ಮಿಕವಾಗಿ ವಿಷಯಗಳನ್ನು ಚರ್ಚೆ ಮಾಡಿ ತಾಯಿ ಅಂದ್ರೆ ಹೆಚ್ಚು ಅಂತಕ್ಕಂಥ ಮಾತನ್ನು ಹೇಳಿದಾರೆ ಅವರು.
ಹೌದು ಹೌದು. ಹೇಳುತ್ತಾಯಪ್ಪ. ಹಾ. ಹೇಳ್ಯಾರಿಪ್ಪ, ಹೇಳ್ಯಾರ.
ಹೌದಿಲ್ಲ?
ಹಾ.
ಇದೇ ಏನ್ ಹೇಳಿದ್ರು?
ಏನ್ ಹೇಳ್ರು?
ಯಾಕಂದ್ರೆ ಹೆಚ್ಚಂತ ಹೇಳಿದ್ರು.
ಹಾ.
ಹೌದಿಲ್ಲ?
ಹಾ.
ಆ ಹೆಂಡತಿ ವಿಷಯಕ್ಕೆಲ್ಲ ನಾವು ವಿವರಣವಾಗಿ ಗಂಡಂದ್ರೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಹೇಳಿದ ಕಾಲಕ್ಕ ಈಗ ಬಂದ ತಾಯಿ ಅಂದ್ರೆ ಹೆಚ್ಚಿನಕ್ಕೆ ನಿನ್ನ 9 ತಿಂಗಳ ಹೊತ್ತು ಹೊತ್ತು ಜೋಪಾನ ಮಾಡಿ ಬಟ್ಟಿದ್ದು ಹೊಟ್ಟಿದ್ದವನ್ನ ಬೆಟ್ಟ ದೊಡ್ಡ ಬೆಳೆಸಿ ನಿನ್ನ ಇಲ್ಲೊಂದು ಕೀರ್ತಿಯನ್ನು ಮಾಡ್ಬೇಕಾದ್ರೆ ತಾಯಿನ ಕಾರಣದಾಳು ಅಂತಕ್ಕಂಥ ಮಾತು ಹೇಳಕತ್ತಾರು.
ಹಾ. ಹೌದು. ಹಾ. ಹೌದು. ಹಾ. ಹೇಳ್ತಾರಿಯಪ್ಪ, ಬಾಳ್ ಚಂದ.
ಹೌದಿಲ್ಲ?
ಹಾ.
ಮಾಸ್ತರ ವಿಚಾರ ಮಾಡ್ಕೋರಿ.
ಹೌದು.
ನೀವು ತಾಯಾಗಬೇಕಾರ ಮೊದಲ ಗಂಡನೇ ಕಾರಣ.
ಹಾ. ಹೌದು.
ಹೌದಿಲ್ಲ?
ಹಾ.
ಇನ್ನು ನೀವು ತಾಯಾಗಬೇಕಾದ್ರೆ, ನೀವು ಮಕ್ಕಳ ಹಡಬೇಕಾದ್ರೆ ಹೊಟ್ಟಿ ಒಳಗೊಂದು ಗರ್ಭದ ಚೀಲ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗದ.
ಹೌದು.
ಆ ಗರ್ಭದ ಚೀಲ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳೊಳಗೆ ಇರಬೇಕಾದ್ರೆ ಅದನ್ನು ಕೊಟ್ಟವರು ಯಾರು?
ನಮ್ಮಪ್ಪ.
ನನ್ನಪ್ಪ ಪರಮಾತ್ಮ ಅದನ್ನ ನಿಮಗೆ ದಾನದ ರೂಪದಲ್ಲಿ ಕೊಟ್ಟಾನ, ಅದನ್ನು ನೀವು ಇಟ್ಟುಕೊಂಡ್ರಿ.
ಹೌದು.
ಇನ್ನ ಕೊಟ್ಟಿರ್ತಕ್ಕಂಥ ಚೀಲದೊಳಗ ಬೀಜ ತುಂಬವರು ಯಾರು?
ಹಾ. ನಮ್ಮಪ್ಪಲ.
ಹೌದಿಲ್ಲ?
ಹಾ.
ನೀವ್ ಹೆಂಗ ತಾಯಿ ಶ್ರೇಷ್ಠ ಅಂತೀರಿ?
ಸುಮ್ಮ ಹೇಳ್ತಾರ್ರಿ ಅವರು.
ಹೌದಿಲ್ಲ?
ಹಾ.
ನೋಡು, ಚೀಲ ಒಳಗ ಕೊಟ್ಟವರು ನಾವ, ಅದ್ರೊಳಗ ಬೀಜ ತುಂಬವರು ನಾವ, ಬೆಳಿ ಬರೋದು ನಮ್ಮಿಂದನ.
ಹೌದು ಹೌದು.
ಇದ್ರೊಳಗೆ ನಿಮ್ಮದು ಏನು ಪಾತ್ರ ಅಂತ ಕೇಳಿದ್ರ 18 ಪುರಾಣದೊಳಗೆ ಬರ್ದಾರು.
ಏನೈತ್ರಿಪ್ಪ? ಹಾ.
ತಾಯಿ ಒಂದು ಚರ್ಮದ ಚೀಲವಿದ್ದಂತೆ.
ಹಾ ಹಾ.
ಅಷ್ಟೇ.
ಹೌದು.
ಹೆಂಗ?
ತಾಯಿ ಒಂದು ಚರ್ಮದ ಚೀಲ ಇದ್ದಂತೆ.
9 ತಿಂಗಳ ಹೊತ್ತುವ ನಿನಗನ್ನಬೇಕು ಬಾಡಿಗೆ ಕತ್ತುವ.
ಹೌದು ಹೌದು.
ನೀ ಎಷ್ಟಿದ್ರು ಬಾಡಿಗೆ ಕತ್ತಿದ್ದಂಗ.
ಹೊರದೊಂದ ಕೆಲಸ ನಿಮ್ಮದ.
ಯಾಕಂತ ಕೇಳು.
ಯಾಕ್ರಿಪ್ಪ?
18 ಪುರಾಣದೊಳಗೆ ಬಹಳ ಚಂದ ಬರೆದವರು.
ಹಾ.
ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲು ಗುರು.
ಹೌದು.
ಯಾವಾಗ ಗಂಡು ಮಗ ಹುಟ್ಟುತ್ತಾನ ಅವನಿಗೆ ತಂದೆ ಮೊದಲು ಗುರು. ತಂದೆಯಲ್ಲಿ ಎಂಥ ಸಂಸ್ಕಾರಗಳಿರ್ತಾವ, ತಂದೆ ರೀತಿ ರೇಮ ನಡವಳಿಕೆಗಳು ಹೆಂಗಿರ್ತಾವ ಅಂತವ ಮಗನಲ್ಲಿ ಬರ್ತಾವ.
ಎಂತಾವ್ ಇರ್ತಾವ್ರಿಪ್ಪ? ಹೌದ್.
ಹೌದಿಲ್ಲ?
ಹಾ.
ನಾವು ಅಪ್ಪ ಎಲ್ಲಾರು ಕುಡುಕಿದ್ದಂದ್ರ ಮಗನ ಕುಡುಕ ಆಗ್ತಾನ.
ಅಪ್ಪ ಸಿಗರೇಟ್ ಆಡಿದಂದ್ರ ಏನಂತಾರಿಪ್ಪ?
ಜನ ಏನಂತಾರು? ಹುರಿದು ಬಿಟ್ರೆ ತರದ್ ನಡೀತಾವ, ಬೀಜ ಹಾಕ್ತಿದ್ದಂಗನ ಅಂತಾರ.
ತಂದಿನ ಹೊಟ್ಟತ್ ನೋಡಿದ್ರೆ ಏನ್ ಚಂದ ಐತೆ ಯವ್ವ ಅಂತಾರ.
ಹೌದಿಲ್ಲ?
ಹಾ.
ಅದಕ್ಕ ಅಪ್ಪ ಅಂತಕ್ಕಂಥವ ತಂದೆ ಇರ್ತಕ್ಕಂಥವ ಬಹಳ ಶ್ರೇಷ್ಠದಾನ.
ಹಾ ಹಾ.
ನೋಡು, ಮೊದಲ ಗಂಡ ಅಂದ್ರೆ ಶ್ರೇಷ್ಠ, ಗಂಡ ಮಗ ಅಂದ್ರೆ ಶ್ರೇಷ್ಠ, ಗಂಡ ಅಂದ್ರೆ ಶ್ರೇಷ್ಠ.
ಹೌದು.
ಈ ಪಾಲದೊಳಗ ಅಪ್ಪ ಅಂದ್ರೆ ಹೆಚ್ಚಿನವ.
ಹಾ.
ಯಾಕಂತಂದ್ರೆ ಹುಟ್ಟುವ ಮತ್ತು ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲ ಗುರು.
ಹೌದು.
ತಂದೆಯಿಂದಲೇ ಸಂಸ್ಕಾರಗಳು, ನಿಯಮಗಳು, ರೀತಿ ನೀತಿಗಳು ಬರುವವು ಅಂತೇಳಿ ಅಗ್ನಿ ಪುರಾಣದೊಳಗೆ ಬರೆದಿಟ್ಟಾರೆ.
ಹಾ.
ಅದಕ್ಕೆ ತಂದೆ ಅಂದ್ರೆ ಶ್ರೇಷ್ಠದಾನ.
ಹೌದು.
ಅದಕ್ಕೆ ಜಗತ್ತಿಗೆ ತಂದೆಯಾಗಿರ್ತಕ್ಕಂಥ ಪರಮಾತ್ಮ.
ಹಾ.
ನೋಡು ಹೆಂಗಪ್ಪ ಅಂತ ಕೇಳಿದ್ರ, ನನ್ನಪ್ಪ ಪರಮಾತ್ಮ ಅಣುರೇಣ ತೃಣ ಕಾಷ್ಟದಲ್ಲಿ ತುಂಬಿಕೊಂಡಾನ, ಅಣು ಅಣುವಿನೊಳಗೂ ಪರಮಾತ್ಮದಾನ.
ಹೆಂಗ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹಾ.
ಪರಮಾತ್ಮ ಯಾವ ಸ್ವರೂಪದೊಳಗದಾನಪ್ಪ ಅಂತ ಕೇಳಿದ್ರ, ಕಣ್ಣಿಗೆ ಕಾಣವಲ್ಲ, ಕೈಗೆ ಸಿಗವಲ್ಲ, ಅವು ಇರ್ಲಾರ್ದ ಜಾಗ ಇಲ್ಲ, ಪರಮಾತ್ಮನ ಆತ್ಮ ಇಲ್ಲಾರದೆ ಒಂದು ಹುಲ್ಲು ಕಡ್ಡಿ ಸಹಿತ ಅಲಿಗಾಡಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪುರಾಣದಾಗ ಬರ್ದಾರ.
ಯಾವ ಸ್ವರೂಪ್ರಿಪ್ಪ? ಹಾ, ಹೌದು ಹೌದು. ಕಣ್ಣಿಲ್ಲದ ನೋಡ್ತಾನ, ಬಾಯಿ ಇಲ್ದ ಊಟ ಮಾಡ್ತಾನ, ನ್ಯಾಲಿಗಿಲ್ದ ರುಚಿ ನೋಡ್ತಾನ, ಕಿವಿ ಇಲ್ಲದ ಕೇಳಿಸ್ಕೊತಾನ.
ಇಂಥವನ ನಪ್ಪ ಪರಮಾತ್ಮ ಶ್ರೇಷ್ಠವಾಗಿರ್ತಕ್ಕಂಥವನ.
ಯಾರ ಕಣ್ಣಿಗೂ ಕಾಣಲ್ಲ.
ಅದಕ್ಕ ಇವತ್ತು ನೋಡು, ಹೆಣ್ಣ ಗಂಡ ಒಕ್ಕವಾದ ನಡೆದದ.
ಹಾ, ಹೌದು ಹೌದು.
ಹೆಣ್ಣು ಹೆಚ್ಚತ್ತ ಅವ್ರು ಅನ್ನಕತ್ತಾರೆ, ಗಂಡ ಹೆಚ್ಚತ್ತ ನಾವು ಅನ್ನಕತ್ತೀವಿ.
ಹಾ,
ಹಿಂದೆ ಹಿಂಗೆ ಪಾರ್ವತಿ ಪರಮಾತ್ಮರಿಗೆ ವಾದ ನಡೆದದ.
ಹೌದು.
ಪಾರ್ವತಿ ಪರಮಾತ್ಮ ವಾದ ಮಾಡ್ತಿದ್ರು. ವಾದ ಮಾಡೋ ಕಾಲಕ್ಕೆ ಪಾರ್ವತಿ ಹೇಳ್ತಾಳು, ಏ ಪರಮಾತ್ಮ ನೋಡು, ಜಗತ್ತೆಲ್ಲ ಸೃಷ್ಟಿ ನಾನೇ ಮಾಡೇನ ತೋಳಕತ್ತಿ.
ಏನ್ ಹೇಳ್ತಾಳ್ರಿಪ್ಪ? ಹಾ, ಹೌದು.
ಈ ಜಗತ್ತಿನೊಳಗಿರ್ತಕ್ಕಂಥ ಇರುವ 84 ಲಕ್ಷ ಜೀವರಾಶಿಗಳಿಗೆ ನಾನೇ ಅನ್ನ ಹಾಕ್ತಾನಂತ ಹೇಳ್ತಿ, ಹೌದಿಲ್ಲ?
ಹಾ, ಹೌದು.
ಇವತ್ತು ನಿನ್ನೊಂದು ಪರೀಕ್ಷೆ ಮಾಡ್ತೀನಿ ನಾ.
ಹಾ,
ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನಂತ ಹೇಳಕತ್ತಿಲ್ಲ.
ಹೌದು
ನಾ ಕಣ್ಣ ಮುಚ್ಚಿ ಕಣ್ಣು ತೆರೆದ್ರೊಳಗೆ ಇರುವಿ 84 ಲಕ್ಷ ಜೀವರಾಶಿ ಬಾಯಿಯೊಳಗೆಲ್ಲ ಅನ್ನ ಇರಬೇಕು.
ಹೌದು ಹೌದು.
ಅಂತ ಪವಾಡ ನೀ ಮಾಡಿ ತೋರಿಸಿದಪ್ಪ ಅಂತಂದ್ರ ನೀ ನನಗಿಂತ ಹೆಚ್ಚಿನವ ಅಂತಂದ್ರು.
ಹಾ, ಹೌದು.
ಯಾರು? ಪಾರ್ವತದೇವಿ.
ಪಾರ್ವತದೇವಿ ಪತಿ ಪರಮೇಶ್ವರ ಕೇಳ್ರಿಪ್ಪ,
ಅವಾಗ ಪರಮಾತ್ಮ ಹೇಳ್ತಾನ, ಮನುಷ್ಯನೊಳಗೆ ತಿಳ್ಕೊಂಡ ಪರಮಾತ್ಮ ಪಾರ್ವತಿ ಏನೋ ಅಹಮ ಬಂದದ, ಅದಕ್ಕೆ ಈಕೆ ಏನೋ ನೋಡ್ಬೇಕಂತ ಮಾಡ್ಯಾಳ.
ಏನ್ ಹೇಳ್ತಾನ್ರಿ? ಹಾ,
ಇರ್ಲಿ, ಆದ್ರೂ ಕೂಡ ನೀ ದೇವಿ ಏನು ಕೇಳ್ತಿ ಕೇಳಿ, ನೀ ಕೇಳಿದ ಕೆಲಸ ಮಾಡಿ ತೋರಿಸ್ತೀನೋ ಅಂದ.
ಹೌದು ಹೌದು ಹೌದು.
ಅವಾಗ ಇರ್ಲಿ ಇರ್ಲಿ, ಹಾ, ತಿಳಿದಷ್ಟು ಹೇಳೋನು, ತಿಳಿತಪ್ಪ ಅಂತಂದ್ರೆ ತಿಳಿತ ತಿಳಿನು, ಇಲ್ಲಪ್ಪ ಅಂತಂದ್ರೆ ತಿಳಿದಿಲ್ಲ ತಿಳಿನು, ಅದೇನ್ ದೊಡ್ಡ ಮಾತಿಲ್ಲ.
ಹೌದು. ಹಾ, ಹೌದು ಹೌದು.
ಇವ್ರು ಏನು ಕೇಳಕತ್ತಾರಪ್ಪ ಅಂತಂದ್ರ, ಹೆಣ್ಣು ಮಗಳು ನಿನ್ನ ಹೊಟ್ಟೆಲಿ ಹುಟ್ಟಿರ್ತಾಳ, ಆಕಿ ನಿನ್ನ ಮಗಳೇ ಇರ್ತಾಳು.
ಹಾ, ಹೌದು.
ಆದ್ರೆ ಮೊಣಕಾಲ್ತನ ಅರಿವಿರುತ್ತನ ನಿನ್ನ ಹಿಡಿಗುಡ್ತಾಳ, ಮುಟ್ಟುಗುಡ್ತಾಳ.
ಹಾ,
ಮೊಣಕಾಲ್ ತಳಗ ಅರಿವು ಬತ್ತಂದ್ರ ನೀನೇ ಮುಟ್ಟುಗುಡಂಗಿಲ್ಲ ಅಂತ ಹೇಳಿ ಯಾಕ ಅಂತ ಕೇಳುವಂತ ಮಾತು ಹೇಳಕತ್ತಾರ.
ಹೌದು. ಹಾ
ಹಲೋ,
ಗಪ್ಪ ಇಲ್ಲಿ ನೋಡ್ರಿ, ದಯವಿಟ್ಟು ಗುರು ಹಿರಿಯರಲ್ಲಿ ಒಂದು ವಿನಂತಿ ಐತಿ, ಕಮಿಟಿ ಹಿರಿಯರಲ್ಲಿ ದಯವಿಟ್ಟು ನೀವು 1000 ಮಂದಿ ಇರ್ತೀರಿ, ಇವ್ರ ಕೇಳೋರು ಇಬ್ರ ಇರ್ತಾರ ಮಾಸ್ತರ್ಗಳ. ಯಾಕಂದ್ರ ನೀವು 1000 ಮಂದಿ ಒಂದ್ 1000 ತರ ಕೇಳ್ರಿ, ಇಲ್ಲಿ ಹಾಡ್ಕಿ ಸರಿ ಆಗೋದಿಲ್ರಿ. ಒಂದ್ ಮಾತು ಹೇಳ್ತಾರೆ, ಯಾಕಂದ್ರೆ ಇವ್ರನ್ನ ಯಾಕೆ ಕರ್ಸೈತಿ, ಇಲ್ಲಿ ಡಾಲ್ ಯಾಕೆ ಕಟ್ಟೈತಿ, ಸವಾಲ್ ಯಾಕೆ ಹಾಕೈತ್ರಿ? ಕಮಿಟಿ ಹಿರಿಯರ್ ನೀವಾರೊಟ್ಟು ಬಂದ್ ಹೇಳ್ಬರ್ರಿ.
ಇರ್ಲಪ್ಪ, ಶಾಂತರು ಇರ್ಲಿ, ಅವರು ಬೇಕ ನಮಗ, ಅವ್ರ ಜಾತ್ರೆ ಆಗುದ.
ಹಂಗಲ್ರಿ, ದಣಿಗೆ ಮಾಡ್ಕೊತ ನಿಲ್ಬರ್ರಿ, ಯಾಕಂದ್ರ ದೊಡ್ಡ ದೇವಿ ಜಾತ್ರೆ ಐತಿ.
ಹಾ
ಹಾ, 7 ಮಕ್ಕಳ ತಾಯಿ ಅಕ್ಕಿ ಅಕ್ಕಿ ಜಾತ್ರೆ ಮಾಡ್ಯಾರ.
ಇಲ್ಲಿ ನೀವು ಇಲ್ಲಿ ಜಗಳ ಮಾಡಿ ತಗೋರಿ, ಅಲ್ಲಿ ಮನ್ಯಾಗ ಜಗಳ ಹೇಳ್ತಾವ.
ಹಾ ಹಾ ಹಾ.
ಹಂಗ
ಒಳ್ಳೆ ಮಾತು ಹೇಳ್ರಿ. ಅದಕ್ಕ ಇರ್ಲಿ, ಅವರು ಕೇಳಿ.
ಹಾ.
ಒಬ್ಬೊಬ್ಬರಾಗಿ ಒಂದೊಂದು ಕೇಳಿದ್ರೆ ಚಲೋ.
ಹೌದು.
ಎಲ್ಲರೂ ಹಿಂಗ್ ಗುಂಪು ಗದ್ದಲ ಮಾಡಕತ್ತಿರ ನಮಗೂ ಸರಿಯಲ್ಲ, ನಿಮಗೂ ಸರಿಯಲ್ಲ.
ಹೌದು ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನೋಡು ಸೃಷ್ಟಿ ಅಂತಕ್ಕಂಥದ್ದು ಎಲ್ಲಿಗೆ ತಂದು ಬಿಟ್ಟಿದ್ದಪ್ಪ ಅಂತ ಕೇಳಿದ್ರ, ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಹುಟ್ಟಿ, ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿ ಮಾಡಿ ಒಂದು ಹೆಣ್ಣ ಒಂದು ಗಂಡ ಸೃಷ್ಟಿ ಮಾಡೋಣ, ಇದು ನಮ್ಮಿಂದ ಹುಟ್ಟೈತೆ ಅನ್ನುವಂಥ ಮಾತನ್ನು ಇದೇಗಿನ ಪಾಳೆಯೊಳಗೆ ಹೇಳಿವಿ.
ಹೆಂಗ್ರಿಪ್ಪ? ಹಾ. ಹೌದು. ಹಾ. ಹೌದು.
ಈಗ ಸೃಷ್ಟಿ ಹೆಂಗಪ್ಪ ಅಂತ ಕೇಳಿದ್ರ, ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ಹೆಣ್ಣ ಗಂಡ ಹುಟ್ಟಿಸಿದ ಬಳಿಕ ಇರುವ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡುವ ಕಾಲಕ್ಕ ಅಂಡೋಜ, ಪಿಂಡೋಜ, ಉದ್ಭುಜ, ಜಲಜ ಅಂತಕ್ಕಂಥದನ್ನ ತಯಾರು ಮಾಡ್ಯಾನ.
ಹೆಂಗ್ರಿ ಸರ? ಹೌದು. ಹಾ. ಹಾ.
ಅಂಡೋಜ ಅಂತಂದ್ರೆ ತತ್ತಿ ಹಾಕಿ ಮರಿ ಮಾಡುವಂತ ಜೀವಿಗಳಿಗೆ ಅಂಡೋಜ ಅಂತ ಕರೀತಾರೆ. ಇವು 21 ಲಕ್ಷ ಜೀವರಾಶಿ.
ಹೌದು.
ಇನ್ನು ಪಿಂಡೋಜ ಅಂತಂದ್ರೆ ನಾವು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹೆಂಗ ಸಂಪರ್ಕ ಕೂಡಿ ಭೋಗ ಮಾಡಿ ಮಕ್ಕಳು ಹರಿತೀವಿ, ಇದು ಪಿಂಡೋಜ, ಪಿಂಡದಿಂದ ಬರ್ತಕ್ಕಂಥದ್ದು.
ಹಾ.
ಇದು 21 ಲಕ್ಷ ಜೀವರಾಶಿ.
ಹೌದು.
ಇನ್ನು ಉದ್ಭುಜ ಅಂತಂದ್ರೆ ಕಾಲ ಕಾಲಕ್ಕ ಭೂಮಿ ಒಳಗ ಮಳಿ ಹುಳ ಅಂತ ಇಂಥವು ಕ್ರಿಮಿಕೀಟಗಳು ಉತ್ಪನ್ನ ಆಗಿ ಬರ್ತಾವ.
ಹಾ.
ಇವಕ್ಕ ಉದ್ಭುಜ ಅಂತ ಕರೀತಾರ.
ಹೌದು.
ಇವು 21 ಲಕ್ಷ ಜೀವರಾಶಿ ಇದಾವ.
ಹಾ.
ಇನ್ನು ಜಲಜ ಅಂತಂದ್ರೆ ನೀರಿನೊಳಗೆ ಹುಟ್ಟುವಂತ 21 ಲಕ್ಷ.
ಹಾ.
ಹಿಂಗ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ನನ್ನಪ್ಪ ಬ್ರಹ್ಮದೇವರು ಸೃಷ್ಟಿ ಮಾಡ್ಯಾನ.
ಹೌದು. ಹಾ.
ಸೃಷ್ಟಿ ಮಾಡಿರ್ತಕ್ಕಂಥ ಜೀವರಾಶಿಯಾಗಿ ವಿಷ್ಣು ಪರಮಾತ್ಮ ಸಕಾಲಕ್ಕ ಕಾಲ ಕಾಲಕ್ಕ ಅನ್ನ ನೀರು ಹಾಕಿ ಸಾಕಿ ಸಲುವಂತ ಕಾಯಕ ನಮ್ಮ ಅಪ್ಪನಿಂದ ನಡೆದತ್ತಿ ಅನ್ನುವಂತ ಮಾತನ್ನ ಹೇಳಕತ್ತೀವಿ.
ಹೌದು.
ಆ ಸ್ಟೋರಿ ಎಲ್ಲಿಗೆ ಬಿಟ್ಟಿವಪ್ಪ ಅಂತಂದ್ರ,
ಪಾರ್ವತಾದೇವಿ.
ಪಾರ್ವತಾದೇವಿ ಏನ್ ಮಾಡಿದಪ್ಪ ಅಂತಂದ್ರೆ ಪರಮಾತ್ಮನ ಮನಸ್ಸು ನೋಡುವ ಸಲುವಾಗಿ, ಅವ್ ಮಾಡ್ತಾನೋ ಇಲ್ಲೋ ಅಂತಕ್ಕಂಥ ನೋಡುವ ಸಲುವಾಗಿ ಆ ಅನ್ನ ಹಾಕಬೇಕು ಅಂತ ಹೇಳಿ ವಾದ ಮಾಡಿದ್ಲು.
ಹಾ. ಹೌದು. ಹಾ. ಹೌದು.
ಅವಾಗ ಪರಮಾತ್ಮ ಆದ್ರೆ ಆಗ್ಲಿ, ನೀ ಏನ್ ಕೇಳ್ತೀಯ ಅದ ಪ್ರಶ್ನೆಗೆ ನಾ ಉತ್ತರ ಕೊಡ್ತೀನಿ ಅಂತ ಪರಮಾತ್ಮ ಅಂದ.
ಹಾ. ಹೌದು.
ಅಂದ ಕಾಲಕ್ಕ ಅವಾಗ ಪಾರ್ವತಿ ಹೇಳ್ತಾಳೆ, ನಾ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗೆ ನೀ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರುವ ಹೋತಿ ಅನ್ನುವಂತ ಮಾತ.
ಹಾ. ಹೌದು.
ಅವಾಗ ಪರಮಾತ್ಮ ಹೇಳ್ದ, ಯಾಕಾದ್ರಾಗ್ಲಿ ದೇವಿ, ನಾ ಭೂಲೋಕಕ್ಕೆ ಹೋಗಿ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರ್ತೀನಿ ಅಂತ ಹೇಳ್ದ.
ಏನಂತ್ರಿ? ಹಾ.
ಹೇಳಿದ ಕೂಡಲೇ ಪಾರ್ವತಿ ವಿಚಾರ ಮಾಡಿದ್ಲು.
ಹೌದು.
ನೋಡು, ನಾವು ಹೇಳಿದ ತಕ್ಷಣ ಇವ ಹೊಂಟು ಬಿಟ್ಟಾನಪ್ಪ ಅಂತಂದ್ರ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರ್ತಾನ.
ಹಾ. ಹೌದು.
ಅದಕ್ಕೆ ಇದ್ರೊಳಗೆ ಯಾವ್ದಾರ ಒಂದು ಜೀವಿನ ಮುಚ್ಚಿಟ್ಕೋಬೇಕು ಅನ್ನುವಂತ ವಿಚಾರವನ್ನ ಮಾಡಿ ಹರಿದಾಡುವಂತ ಒಂದು ಇರುವಿಯನ್ನು ತಗೊಂಡು ಗುಂಡುಗಡಿಗೆಯನ್ನು ಬಿಚ್ಚಿ ಗುಂಡುಗಡಿಗೆ ಒಳಗೆ ಹಾಕಿ ಆ ಗುಂಡುಗಡಿಗೆಯನ್ನ ಪ್ಯಾಕ್ ಹಂಗ ಬಿಗಿದು ಬಿಟ್ಲು.
ಹಾ. ಹಾ. ಹೌದು ಹೌದು.
ಗುಂಡುಗಡಿಗೆ ಬಾಯಿ ಬಿಗಿದು ಪರಮಾತ್ಮ ಹೇಳ್ತಾವು,
ಇದರೊಳಗೆ ಏನ್ ಹಾಕ್ತಾನ ಹೋಗಿ ಪರಮಾತ್ಮ ಅಂತ ಹಾಕಿದ ಸಂಸ್ಥೆ.
ಹೋಗಿನ ಭೂಲೋಕಕ್ಕೆ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರುವಂತ ಹೇಳಿದ್ರು.
ಹಾ.
ಅವಾಗ ಪಾರ್ವತದೇವಿ ಇಲ್ಲೇ ಕಣ್ಣು ಮುಚ್ಚಿ ಕಣ್ಣು ತೆರಿ, ನಾ ಅನ್ನ ಹಾಕ್ತಾನಂದ.
ಹೌದು.
ಅವಾಗ ಪಾರ್ವತದೇವಿ ಕಣ್ಣು ಮುಚ್ಚಿ ಕಣ್ಣು ತೆರೆದು ನೋಡುತ್ತಾಳೆ, ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಅನ್ನ ತಿನ್ನಾಕತ್ತಿತ್ತು.
ಹೌದು ಹೌದು.
ಯಾವ್ದು ಕಾಳು ತಿಂತಿತ್ತು, ಯಾವ್ದು ಜೋಳ ತಿಂತಿತ್ತು, ಯಾವ್ದು ಕಬ್ಬು ತಿಂತಿತ್ತು, ಯಾವ್ದು ಸಕ್ಕರೆ ತಿಂತಿತ್ತು.
ಹೌದು.
ಹಿಂಗೆ ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಅನ್ನ ತಿನ್ನಾಕತ್ತಾವು.
ಹಾ ಹಾ.
ಅವಾಗ ಪಾರ್ವತದೇವಿ ವಿಚಾರ ಮಾಡಿದ್ಲು, ಇವೆಲ್ಲ ಹೊರಗದಾವ, ಇವಕ್ಕೆಲ್ಲ ಅನ್ನ ಹಾಕ್ಯಾನು.
ಏನಂತ್ರಿಪ್ಪ? ಹಾ.
ನಾನು ಗುಂಡುಗಡಿಗೆ ಒಳಗೊಂದು ಇರ್ವಿ ಮುಚ್ಚಿಟ್ಟೇನೆ, ಇದಕ್ಕೆ ಹೆಂಗ ಅನ್ನ ಹಾಕ್ತಾನ ಅಂತಕ್ಕಂಥ ವಿಚಾರ ಮಾಡಿದ್ಲು.
ಹೌದು.
ಅವಾಗ ನೀವು ಒಂದೇ ಒಂದು ಜೀವಿಗೆ ಬಿಟ್ಟಿದೀಯ ಅಂತೇಳಿ ಪರಮಾತ್ಮನ ಮುಂದೆ ವಾದ ಮಾಡ್ತಾಳ.
ಹಾ.
ಅವಾಗ ಹೇಳ್ತಾನ ಪರಮಾತ್ಮ, ಅಪ್ಪಿ ತಪ್ಪಿ ನನ್ನ ಕಣ್ಣು ಮುಂದೆ ಯಾವ ಉಳಿದಿಲ್ಲ, ಯಾವ್ದಾದ್ರು ಉಳಿದಿತ್ತಪ್ಪ ಅಂತಂದ್ರೆ ಅದಕ್ಕೆ ನಾ ಅನ್ನ ಹಾಕಿ ಬರ್ತೀನಿ, ಯಾವ ಜೀವಿ ಅದು ತೋರಿಸು ಅಂತಂದ.
ಏನಂತ್ರಿಪ್ಪ? ಹಾ. ಹೌದು ಹೌದು.
ಅವಾಗ ಪಾರ್ವತಿ ದೇವಿ ಕೊರಳೊಳಗಿರ್ತಕ್ಕಂಥ ಗುಂಡುಗಡಿಗೆಯನ್ನ ಬಿಚ್ಚಿ ಪರಮಾತ್ಮನ ಮುಂದೆ ಹಿಡಿದು ತೋರಿಸ್ತಾಳ.
ಹಾ.
ಇಲ್ಲಿ ಇರಿಬದ ನೋಡು ಈ ಗುಂಡುಗಡಿಗೆ ಆಗತ್ತೇಳಿ.
ಹೌದು.
ಆ ಗುಂಡುಗಡಿಗೆ ಒಳಗಿತ್ತು ಇರುವಿ, ಇರುವಿ ಬಾಯಾಗ ಸಕ್ಕರೆ ಇತ್ತು, ಸಕ್ಕರೆ ತಿನ್ಕೊತ ಗುಂಡುಗಡಿಗೆ ಒಳಗೆ ಸುತ್ತ ಹಾಕತ್ತಿತ್ತು.
ಹೌದು ಯಪ್ಪ, ಹೌದು.
ಅಂತ ಪವಾಡ ಪುರುಷ ಯಾರಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಪರಮಾತ್ಮ.
ಹೌದು.
ಕಲ್ಲೊಳಗಿರ್ತಕ್ಕಂಥ ಕಪ್ಪಿಗೆ ನೀರು ಉಣಿಸಿರ್ತಕ್ಕಂಥವ ನನ್ನಪ್ಪ ಪರಮಾತ್ಮ ದಾನ.
ಹಾ ಹಾ.
ಪರಮಾತ್ಮ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಐತದು.
ಹೌದು.
ಅದಕ್ಕ ಗಂಡಂದ್ರೆ ಹೆಚ್ಚಿನ ಐತಿ, ಗಂಡಂದ್ರೆ ಹೆಚ್ಚಿನವದಾನ, ಗಂಡಂದ್ರ ದೇವರದಾನ, ಗಂಡ ಮಕ್ಕಳಂದ್ರೆ ಶ್ರೇಷ್ಠದಾರ.
ಹಾ. ಹೌದು.
ಅಂತಕ್ಕಂಥ ವಾದವನ್ನ ಇಲ್ಲಿವರೆಗೆ ಮಾಡಿರುತ್ತಮ.
ಹಾ.
ಇನ್ನು ಸೃಷ್ಟಿ ಒಳಗೆ ಬಂದು ಹೆಂಗಪ್ಪ ಅಂತ ಕೇಳಿದ್ರ, ಇರುವಿ 84 ಲಕ್ಷ ಜೀವರಾಶಿ ಹುಟ್ಟಿದ ಬಳಿಕ ಪಿಂಡೋಜ ಅಂತಕ್ಕಂಥ ತಯಾರಾಗಿತ್ತು.
ಹೆಂಗ್ರಿಪ್ಪ? ಹಾ. ಹೌದು.
ಹೆಣ್ಣ ಗಂಡಗಳ ಸೃಷ್ಟಿಯಾಗಿದ್ದು, ಈ ಹೆಣ್ಣ ಗಂಡ ಭೋಗ ಕೂಡಿ ಮಕ್ಕಳ ಹಡ್ಕೊತ ಮಕ್ಕಳ ಹಡ್ಕೊತ ಆದಿಮಾನವರಾಗಿರ್ತಕ್ಕಂಥ ಬೆಳವಣಿಗೆ ಬಂದದ.
ಹಾ. ಹೌದು. ಹಾ.
ಈ ಮುಂದೆ ಈ ಭೂಮಿ ಯಾರು ಸಮ ಮಾಡ್ರು, ಊರ ನಗರ ಗ್ರಾಮ ಹಂಡೆ ಬಾಂಡೆ ಯಾರಿಂದ ಹುಟ್ಟವು?
ಹೌದು.
ನಮ್ಮಪ್ಪ ಈ ಭೂಮಿ ಸಮ ಮಾಡಿ ಮೊಟ್ಟ ಮೊದಲು ಒಕ್ಕಲತನ ಹೆಂಗ ಚಾಲೂ ಮಾಡಿದ ಅಂತಕ್ಕಂಥದ್ದು.
ಹಾ. ಹೆಂಗ ಮಾಡಿದ್ರಿಪ್ಪ?
ಹೌದಿಲ್ಲ? ಈಗ ಸದ್ಯ ಬೆಳಕ ಹೆಂಗಪ್ಪ ಅಂತ ಕೇಳಿದ್ರೆ ಟ್ರ್ಯಾಕ್ಟರ್ಗಳೇ ಬಂದಾವ.
ಹಾ.
ಹಿಂದೆ ಕೆಬ್ಬಣದ್ದು ನೇಗಿಲಿದ್ದು, ಅದಕ್ಕಿಂತ ಮೊದಲು ಕಟ್ಟಿಗೆ ಇದ್ದು
ಎತ್ಕೊಂಡ್ 6ರು 8ರು.
ಎತ್ತ ಕೋಣ ಹೂಡಿ ನೇಗಿಲ ಹೊಡಿತಿದ್ರು.
ಹಾ.
ಅದಕ್ಕಿಂತ ಮೊದಲು ಎಂತ ನೇಗಿಲ ತಂದು ನಮ್ಮಪ್ಪ ಈ ಒಕ್ಕಲ್ತನ ಮಾಡ್ಯಾನ ಪ್ರಥಮಕ್ಕ ಅಂತಕ್ಕಂಥದ್ದು ಮುಂದಿನ ಪಾದಕ್ಕೆ ಹೇಳುತ್ತಮ.
ಹಾ. ಹೌದು ಹೌದು.
ಯಥಾ ಪ್ರಕಾರ ಬಹಳಷ್ಟು ಮಾತಾಡಿದ್ವಿ ಕೊಜ್ಜಾಗ್ಲಾರೆ.
ಹಾ.
ನನ್ನ ಹೆಂಡತಿಗೆ ಕೊಡೋದಿಲ್ಲ ಕಾರವಾರ, ಕೊಟ್ಟರ ಯಾಕೆ ಬರಿಬಾರ್ದು ಮಾಡ್ತಾರ, ಹೆಣ್ಮಕ್ಳ ಕೈಯಾಗ ಯಾಕೆ ಹಿರ್ತಾನ ಕೊಡಬಾರ್ದು ಅಂತಕ್ಕಂಥದ್ದು ಒಂದು ಪದ್ಯ ರೂಪದೊಳಗ ಹಾಡಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋದು.
ಹಾ. ಬರೇ ಬಾದ ಮಾಡ್ತಾರ. ಹಾ. ಹೌದು. ಹೌದು.